ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಸ್ಪೆಷಲ್ ಅಂದರೆ, ಇವತ್ತು ನಾನು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸ್ನಾನ ಮಾಡಿಕೊಂಡು ತಲೆ ಆರಿಸ್ಬೇಕು, ಬಿಸಿಲಿತ್ತಲ್ವ, ಬಿಸಿಲಲ್ಲಿ ತಲೆ ಆರಿಸ್ತಿದ್ದೀನಿ. ತಲೆ ಆರಿಸಿದ ಮೇಲೆ ತಲೆ ಆರಿಸ್ಬಿಟ್ಟು ದೇವ್ರ ಪೂಜೆ ಮಾಡಬೇಕಲ್ವ. ಸೊ ದೇವ್ರ ಪೂಜೆ ಮಾಡೋಕ್ಕೆ ದೇವ್ರಿಗೆಲ್ಲ ಒರೆಸಿ, ಅದನ್ನು ಕುಂಕುಮ ಅರಿಶಿಣ ಎಲ್ಲ ಇಕ್ಕಿ, ಹೂವು ಮುಡಿಸಿ, ಎಲ್ಲ ಮಾಡಿ ನಾನು ರೆಡಿಯಾಗಿ ಹಾಗೆ ದೇವ್ರ ಪೂಜೆ ಮಾಡಿದೆ. ನೋಡಿ, ಫೈನಲಿ ದೇವ್ರ ಪೂಜೆ ಎಲ್ಲ ಆಯಿತು. ದೀಪ ಎಲ್ಲ ಹಚ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದೆ. ಸೊ ಫೈನಲಿ ದೇವ್ರ ಪೂಜೆ ಎಲ್ಲ ಮಾಡಿ ಹೀಗಿದೆ ನಮ್ಮ ದೇವರು. ನಾನು ರೆಡಿ ಮಾಡಿ ಈ ರೀತಿ ರೆಡಿ ಮಾಡಿದ್ದೀನಿ ದೇವ್ರನ್ನ. ಹಾಗೆ ದೇವ್ರ ಪೂಜೆ ಎಲ್ಲ ಮಾಡಿ ಆಯಿತು. ಈಗ ನೆಕ್ಸ್ಟು ಟಿಫನ್ ಮಾಡಬೇಕಲ್ವ, ಇನ್ನೂ ಟಿಫನ್ ಮಾಡಿರಲಿಲ್ಲ. ಸೊ ದೇವ್ರ ಪೂಜೆ ಮಾಡಾದ್ಮೇಲೆ ಟಿಫನ್ ಮಾಡೋಣ ಅಂದ್ಕೊಂಡು ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ನೆಕ್ಸ್ಟು ನಮ್ಮೂರ ಪಕ್ಕನೇ ಒಂದು ನೆಕ್ಸ್ಟ್ ಅಲ್ಲಿ ಕೂತ್ಕೊಂಡಿದ್ದು ಯೋಚನೆ ಮಾಡಬೇಕಾದ್ರೆ, ಇಲ್ಲಿ ನಮ್ಮೂರ ಪಕ್ಕನೇ ಮಾದಪ್ಪಂದು ಜಾತ್ರೆ ಇತ್ತು. ಅಂದರೆ ಪರ ಮಾಡ್ತಾರೆ ಜೋರಾಗಿ. ಸೊ ಅಲ್ಲಿ ಹೋಗಬೇಕು ಅಂತ ಅನ್ಕೋತಿದ್ದೆ. ಸೊ ಫೈನಲಿ ಬೇರೆ ಡ್ರೆಸ್ ಹಾಕ್ಕೊಂಡು ಹೊರಟ್ವಿ. ಸೊ ಇದಿರೋದು ಧಾರಾಪುರದಲ್ಲಿ ಮಾದಪ್ಪನ ಜಾತ್ರೆ. ಸೊ ಅಲ್ಲಿ ಜನ ಅದು ವರ್ಷಕ್ಕೊಂದ್ಸಲ ಮಾಡ್ತಾರೆ ಅನಿಸುತ್ತೆ. ಸೊ ನಾನು ಈ ವರ್ಷನೇ ಹೋಗಿದ್ದು, ಇವತ್ತೇ ನಾನು ನೋಡಿದ್ದಲ್ಲಿ ಆ ದೇವಸ್ಥಾನನ. ಸೊ ಫೈನಲಿ ಹೋಗ್ತಿದ್ದೀನಿ ನಾನು. ಇನ್ನು ಗಿರಿ ಮೇಲೆ ಪರ ಅಂತಲೂ ಹೇಳ್ತಾರೆ. ಸೊ ಈಗ ನಾವು ಹೋಗ್ತಿದ್ದೀವಿ. ಇಲ್ಲಿ ಪ್ರತಿ ಸೋಮವಾರ ಪೂಜೆ ಇರುತ್ತಂತೆ. ಸೊ ನಾವು ಯಾವತ್ತೂ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹೋಗ್ತಿರೋದು. ಇಲ್ಲಿ ಪರ ಇದೆ ಅಂತಲ್ಲ. ಸೊ ನಾನು ಹೋಗ್ತಿರೋದು ಸಂಜೆ ಮೇಲೆ, ಆಲ್ರೆಡಿ ಎಲ್ಲ ಮುಗ್ದೋಗಿತ್ತು. ಅಂದರೆ ಸಂಜೆ ನಾನು ಹೋಗಿದ್ದು ಒಂದು 5 ಗಂಟೆ 6 ಗಂಟೆ ಟೈಮಲ್ಲಿ ನಾನು ಹೋಗಿದ್ದು. ಹೋಗ್ತಿರೋದು ಆಲ್ರೆಡಿ ಎಲ್ಲ ಮುಗ್ದೋಗಿತ್ತು. ಅಲ್ಲಿ ಊಟದ ವ್ಯವಸ್ಥೆನೂ ಅಷ್ಟೇ, ಅಲ್ಲೇ ಆಲ್ರೆಡಿ ಎಲ್ಲ ಮುಗ್ದೋಗಿತ್ತು. ಸೊ ಬನ್ನಿ ನಾವು ಹೋಗೋಣ ಈಗ. ನೋಡಿ, ಎಲ್ಲ ಆಟ ಸಾಮಾನು ಅದು ಇದು ಪ್ರತಿಯೊಂದು ಮಾರ್ತಿದ್ರು ಅಲ್ಲಿ. ನನಗಂತೂ ಅಲ್ಲಿ ಆಚೆ ಎಲ್ಲ ಮಾರ್ತಿರ್ತಾರಲ್ಲ, ಅಲ್ಲಿ ಏನಾದ್ರು ತಗೋಬೇಕು ಅಂತ ಅನಿಸ್ತಿತ್ತು. ಸೊ ದೇವ್ರ ದರ್ಶನ ಮಾಡ್ಬಿಟ್ಟು ಬರೋಣ ಅಂದ್ಬಿಟ್ಟು ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಿದ್ದೀನಿ. ಸೊ ಫೈನಲಿ ಮಾದಪ್ಪನ ದರ್ಶನ ಆಯಿತು ನೋಡಿ. ಮಾದಪ್ಪನ ದರ್ಶನ ಆದಮೇಲೆ ಅಲ್ಲಿ ಗಂಧ ಇಕ್ತಾರಲ್ವ, ಸೊ ಅಲ್ಲಿ ಗಂಧ ಇಕ್ಸ್ಕೊಂಡು ಹಾಗೆಯೇ ಆಚೆ ನೋಡ್ತಿದ್ರೆ ಇಲ್ಲಿ ಅರ್ಧನಾರೀಶ್ವರಂದು ಪ್ರತಿಮೆ, ವಿಗ್ರಹ ಪ್ರತಿಮೆ ಇತ್ತು. ಸೊ ಅದು 26 ಅಡಿ ಏನೋ, 26 ಅಡಿ ಏನೋ ಇದೆ ಅನಿಸುತ್ತೆ. ಸೊ ನೋಡಿ, ಅಲ್ಲೇ ಇದೆ. ಅಲ್ಲೇ ಬರ್ದಿತ್ತು ನೋಡಿ, 21 ಅಡಿ, ಸಾರಿ, 21 ಅಡಿ ಅದು ಇದ್ದಿದ್ದು. ಅರ್ಧನಾರೀಶ್ವರನ ಪ್ರತಿಮೆ ಇತ್ತು. ಸೊ ಅದತ್ರ ಹೋಗಿ ಅಲ್ಲಿ ಇದು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಆಚೆ ಹಾಗೆ ಬರ್ತಿದ್ವಿ. ಅಲ್ಲೆಲ್ಲ ಪೆಂಡಲೆಲ್ಲ ಹಾಕಿದ್ರಲ್ವ, ಪರ ಅಲ್ವಾ, ಸೊ ಪೆಂಡಲೆಲ್ಲ ಹಾಕಿದ್ರು. ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಆಲ್ರೆಡಿ ಮುಗ್ದಿತ್ತು ಅಲ್ಲಿ. ಸೊ ಅಲ್ಲಾದಮೇಲೆ ಅಲ್ಲೊಂದು ಕಲ್ಯಾಣಿ ಇತ್ತು. ಅದರಲ್ಲಿ ಯಾವಾಗಲೂ ನೀರಿರುತ್ತಂತೆ ಫ್ರೆಂಡ್ಸ್. ಅಲ್ಲಿ ಇರೋರೆಲ್ಲನೂ ಹೇಳ್ತಿದ್ರು, ಇಲ್ಲಿ ಯಾವಾಗಲೂ ನೀರಿರುತ್ತೆ, ಅದೇ ನೀರು ಬಳಸ್ಕೊಂಡು ಆ ವಿಗ್ರಹಗಳಿಗೆಲ್ಲ ಇದು ಮಾಡ್ತಿದ್ದಂತೆ. ಸೊ ವಿಗ್ರಹಗಳಿಗೆಲ್ಲ ಅದೇ ನೀರಂತೆ ಯೂಸ್ ಮಾಡೋದು. ಸೊ ಅಲ್ಲೆಲ್ಲ ಆ ಕಲ್ಯಾಣಿಲಿ ಯಾವಾಗಲೂ ನೀರು ತುಂಬೇ ಇರುತ್ತಂತೆ. ಸೊ ಅಲ್ಲಿನ ಜನಗಳು ಹೇಳ್ತಿದ್ರು, ಆ್ಯಂಡ್ ಅದೇ ಯೂಸ್ನ ಅದೇ ದೇವ್ರ ತೊಳೆಯೋಕೆಲ್ಲ ಯೂಸ್ ಮಾಡ್ತಿದ್ರಂತೆ ಆ ನೀರನ್ನೆಲ್ಲ. ಸೊ ಆ ಕಲ್ಯಾಣಿ ಹತ್ರ ಯಾರನ್ನೂ ಬಿಡಲ್ಲ. ಸೊ ಅದ್ರ ಆಳ ಎಷ್ಟಿದೆ ಅಂತಲೂ ಅಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋದ್ರಿಂದ. ಸೊ ಫೈನಲಿ ಆ ಕಲ್ಯಾಣಿನೆಲ್ಲ ಮುಗಿಸುತ್ತಾ ಇಲ್ಲಿ ಬಸವಣ್ಣಂದು ವಿಗ್ರಹ ಇತ್ತು. ಸೊ ಆ ಬಸವಣ್ಣನ ವಿಗ್ರಹದಲ್ಲಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕ್ತಿದ್ದೆ. ಹಾಗೆ ವಿಡಿಯೋ ಮಾಡ್ತಿದ್ರು. ಸೊ ಕ್ಯಾಂಡಿಡ್ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಸೊ ಎಲ್ಲ ಪ್ರದಕ್ಷಿಣೆ ಹಾಕ್ತಾ ಆ ಬಸವನ ಹತ್ರ ಒಂದು ಫೋಟೋ ತಗೋತಿದ್ದೆ. ನೋಡಿ, ಯಾವ ರೀತಿ ಬಸವಣ್ಣನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ನೀವೇ ನೋಡ್ಬೋದು. ಅಲ್ಲಿ ಬಸವಣ್ಣಂದು ಆಶೀರ್ವಾದ ತಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಅಲ್ಲಿ ಪೂಜೆ ಆಯ್ತಲ್ವ, ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡೆ ಅಲ್ಲೇ. ಸೊ ಅಲ್ಲಿ ಕೂತ್ಕೊಂಡಿದ್ದ ನಂತರ ಹೊರಗಡೆ ಒಂದು ನೆಕ್ಸ್ಟು ಆಚೆ ಬಂದ್ವಿ. ಆಚೆ ಹೊರಡ್ತಿದ್ವಿ. ಸೊ ಹೊರಡ್ಬೇಕಾದ್ರೆ ಅಲ್ಲೇ ಎಲ್ಲ ಇಟ್ಟಿದ್ರು ಅಲ್ವಾ, ಕೈಗೆ ಅಲ್ಲಿ ಮಣಿಸರ ಆಮೇಲೆ ಎಲ್ಲ ಇಟ್ಟಿದ್ರಲ್ವ, ಒಂದು ವಾಚ್ ತೊಗೊಂಡೆ ಅಲ್ಲಿ 100 ರುಪೀಸ್. ಮತ್ತು ಅಲ್ಲಿ ಒಂದು ಮಣಿಸರ ಒಂದು ತಗೊಂಡೆ. ಸೊ ಅದಾದಮೇಲೆ ನಾನು ಮನೆಗೆ ಹೊರಡ್ತಿದ್ದೀನಿ ಈಗ. ಸೊ ಅಲ್ಲಿ ನಾನು ಹೋಗಿದ್ದೆ ಲೇಟ್ ಅಲ್ವಾ, ಒಂದು 5 ಗಂಟೆ 6 ಗಂಟೆ ಟೈಮಲ್ಲಿ ಹೋಗಿದ್ದು. ಸೊ ಅಷ್ಟರಲ್ಲೇ ಎಲ್ಲ ನಾನಲ್ಲಿ ಊಟ ಮಾಡಲಿಲ್ಲ. ಸೊ ಇನ್ನೂ ಊಟ ಮಾಡ್ತಿದ್ರು ಕೆಲವರು. ನಾನು ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಬಂದುಬಿಟ್ಟೆ.
ಇದೇ ಇವತ್ತಿನ ಲಾಗ್. ಇದು ಧಾರಾಪುರದಲ್ಲಿ ನಡೀತಿರುವಂತಹ ಮಾದಪ್ಪಂದು ಪರ ಅಂತಲೇ ಹೇಳ್ಬೋದು, ಗಿರಿ ಮೇಲೆ ಪರ. ಸೊ ಇದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದ ನಂತರ ಊಟ ಮಾಡಿಬಿಟ್ಟು ಧ್ರುವತಾರೆ ಮೂವಿ ನಾನು ನೋಡೇ ಇರಲಿಲ್ಲ. ಸೊ ತುಂಬ ಚೆನ್ನಾಗಿದೆ, ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೋದು. ಆ ಮೂವಿ ನೋಡಿಕೊಂಡು ಹಾಗೆ ಮಲ್ಕೊಂಡ್ವಿ. I think ನಿಮ್ಗೆ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್.